ಮತ್ತೊಂದು ಮತ್ತೊಂದು ಪ್ರಶ್ನೆ ಸರ್.
ಸಿಂಪಲ್, ಮುಗೀತಲ್ಲ.
ಸರ್, Max ಸಿನಿಮಾದಲ್ಲಿ Ugram Manju ಅವರೇ ಸಿಕ್ಕಾಪಟ್ಟೆ ನಿಮ್ಮ ಮುಂದೆ ಆರ್ಭಟಿಸಿದಾರಂತೆ, ನೀವು ಡಲ್ ಆಗಿದ್ದೀರಾ ಅಂತ.
ಅದಕ್ಕೆ ಒಳಗಿಳಿಸ್ತಾ ಇದೀನಿ. ನನ್ನ ಮುಂದೆ, ನಮ್ಮ ಮುಂದೆ ಅಲ್ಲಿ ಪತ್ ಪತ್ರ ಪಾತ್ರದಲ್ಲಿ ಎಲ್ಲಾದ್ರೂ ಅಕಸ್ಮಾತ್ ಆರ್ಭಟ ಜಾಸ್ತಿ ಆಗಿದೆ ಅಂತ ಅರ್ಥ ಏನು ಗೊತ್ತಾ ಸರ್? ನಾವು ಆರ್ಭಟ ಮಾಡೋಕ್ಕೆ ಬಿಟ್ವಿ ಅಂತ ಅರ್ಥ. ಆರ್ಭಟ ಮಾಡೋಕ್ಕೆ ಬಿಟ್ವಿ ಅಂದರೆ ಸಿನಿಮಾಗೆ ಅವಶ್ಯಕತೆ ಇದೆ ಅಂತ ಅರ್ಥ. ವೈಯಕ್ತಿಕವಾಗಿ Ugram Manju ಹೊರಗಡೆ ಬಂದಾಗ ಈ ಪ್ರಶ್ನೆ ಕೇಳಿದ್ರೆ ಓಡೋಗ್ಬಿಡ್ತಾರೆ ಅವರೇ, ಸರ್ ಆ ಥರ ಏನಿಲ್ಲ ಹೇಳೋಕ್ಕೆ ಹೋಗ್ಬಿಡಿ ಅಂತ. Is a brilliant actor. ಅದಕ್ಕೆ ಆ ಪಾತ್ರಕ್ಕೆ ಹಾಕ್ಕೊಂಡಿದ್ದು. ಆ ಪಾತ್ರದಲ್ಲಿ ಆರ್ಭಟ ಇದೆ ಅಂದರೆ ಮಾಡಲೇಬೇಕಲ್ಲ ಅವರು, ಕರೆಕ್ಟಾ? ಅಲ್ಲಿ ಆರ್ಭಟ ಚೆನ್ನಾಗಿ ಮಾಡಿದ್ರು, ಒಳಗೆ ಏನು ಮಾಡ್ತಿದ್ದಾರೆ? ಸೇವೆ ಮಾಡ್ಕೊಂಡಿದ್ದಾರೆ.
ಸರ್, ಇಲ್ಲಿ ಅಂದ್ರೆ.